ನಮಸ್ತೆ ಸ್ನೇಹಿತರೆ, ನಿನ್ನೆ ಅಷ್ಟೇ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಅನ್ನು ಪಡೆದುಕೊಂಡಿದೆ. ಇನ್ನು ನಿನ್ನೆ 17 ಜನ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲೂ 10 ಜನ ಸ್ವರ್ಗದ ಮನೆಗೆ ಹೋದರೆ ಇನ್ನು 7 ಮಂದಿ ನರಕದ ಮನೆಯಲ್ಲಿ ಎಂಟ್ರಿಯನ್ನು ನೀಡಿದ್ದಾರೆ. ಇನ್ನು ಈ ವಾರ ನಾಮಿನೇಷನ್ ಆಲ್ರೆಡಿ ಶುರುವಾಗಿದೆ. ಸ್ವರ್ಗಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ನಾಮಿನೇಟ್ ಆಗಿಲ್ಲ. ಆದರೆ ನರಕಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿದ್ದಾರೆ. ಇನ್ನು ನಿನ್ನೆ ಸ್ವರ್ಗಕ್ಕೆ ಹೋಗಿರುವ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೆಂದರೆ ಗೀತಾ ಧಾರಾವಾಹಿಯಲ್ಲಿ ನಟಿಸಿರುವ ಭವ್ಯ ಗೌಡ, ಯಮುನಾ, ಧನ್ರಾಜ್, ಗೌತಮಿ, ಕೀರ್ತಿರಾಜ್, ಜಗದೀಶ್, ತ್ರಿವಿಕ್ರಮ್, ಹಂಸ, ಐಶ್ವರ್ಯ ಮತ್ತು ಮಂಜು. ಇನ್ನು ನರಕಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳೆಂದರೆ ಶಿಶಿರ್, ಮಾನಸ, ಗೋಲ್ಡ್ ಸುರೇಶ್, ಚೈತ್ರ ಕುಂದಾಪುರ್, ಮೋಕ್ಷಿತಾ ಪೈ, ರಂಜಿತ್. ಸ್ನೇಹಿತರೆ, ಇನ್ನು ನರಕಕ್ಕೆ ಹೋಗಿರುವ ಸ್ಪರ್ಧಿಗಳು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿರುವ ಕಾರಣ ನಿಮ್ಮ ಪ್ರಕಾರ ಈ ಬಾರಿ ಮೊದಲು ಮನೆಯಿಂದ ಹೊರಬರುವ ಸ್ಪರ್ಧಿ ಯಾರಿರಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಬಾರಿ ಬಿಗ್ ಬಾಸ್ನಲ್ಲಿ ಬಂದಿರುವ ಸ್ಪರ್ಧಿಗಳಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಅದನ್ನು ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.